ಏಯ್ ಮಾತಾಡ.
ನಾಚಕತ್ತಾನವ ನಾನ್ ನೋಡಿ.
ನೀ ಗಂಡ್ಸ ಹೌದಲ್ಲ?
ಏ ಇಲ್ಲ, ಯಾಕೆ ಮಾತಾಡಲ್ಲ?
ಏಯ್ ಸುಮ್ಮನೆ ನಾ ಮಾತಾಡ್ಸ್ತೀನಿ. ನೀ ಅವ ಗಂಡುಡ್ರಿಗೆ ಆ ನಮ್ಮನೆ ಬೆನ್ನ ಹತ್ತಿದ್ರ. ಅಪ್ಪಾಜಿ ಎಷ್ಟನೇತ್ ನೀ?
ಐದನೇ.
ನೋಡು ನಿನ್ನ ಅವನ ದನಿ ಹೆಂಗೈತಿ ಅವನ ಕೋಗಿಲೆ ಕಂಡ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಹುಲಿಗೆ. ನಿನ್ನ ಹೆಸರು? ಹೆಸರು ಇಟ್ಟಾರಿಲ್ಲ. ಏ ಯಾವ ಒಬ್ಬ ಶಾರ್ಪ್ ಇದ್ದ ಬರ್ರಿ ಮರ್ರಿ, ಇದು ಸಪ್ಪನ್ ಸಂಕಟಪ್ಪ ಇದು. ಅಯ್ಯೋ, ನೀವು ಮಗನ ಕಳ್ಸಂದ್ರ ಅಪ್ಪನ ಕಳ್ಸೋರಿ ನೀವು.
ಏ ಸ್ಮಾರ್ಟ್ ಅದ ನಾನು.
ಏ ನೀ ಬಾಯಲ್ಲಿ ಕರಿ ಬನ್ನಿ ನೀನು ಬಾಯ್ಲೆ ಪಚ್ಚ ಬಾಲೆ. ಏ ಎದ್ರ ಬಿಡ ಬಾಲೆ, ಯಾಕ ಗಂಡ್ಮಗ ಹೌದಾ ಅಲ್ಲಿ? ಬಾಯ್ಲೆ ಎದ್ ಬಾ. ಇಲ್ಲ ಅವ್ನ್ ಕಳ್ಸ್ರಿ ಅವನು. ಏ ಬಾ ಪಚ್ಚ, ಇಲ್ಲ ಅವ್ನು ಶಾನೆ ಅದ ನೋಡಿ ಸಾಲ್ಯಾಗ. ಬಲ್ಲೆ ಇಲ್ಲಿ. ಏ ನೀ ಹಲೆ ಏಯ್ ಅವ್ನ್ ಕರ್ದ ಹೆಣ್ಣು ಕೊಟ್ರೆ ಅಳಿಯ ಮಲ್ರೋಗ್ ಬಂದಿತ್ತಂತ.
ಏ ಬಾರೋ, ನಿನಗ್ ಹೋಗುವಾಗ ಡೈರಿ ಮಿಲ್ಕ್ ಚಾಕ್ಲೇಟ್ ಕೊಡ್ತೀನಂತ.
ಬರೋಬ್ಬರಿ ಸಿಕ್ ಬಾ. ಅಪ್ಪ ಬರ್ತೀನಂದ ಮಗ ಬಂದ ಆಟ. ಅಪ್ಪ ಏ ಮೈಕ್ ಕೊಡು ನೋಡಿ. ಅವ್ ಎಷ್ಟು ಶಾ ಏನ್ ನಿನ್ನ ಹೆಸರು? ಚಲೋ ಐತಾಳ ಅದ ಬ ಲೈಟ್ ಐತೈತಿ.
ಸಾದಿಕ್.
ಸಾದಿಕ್ ಎಷ್ಟನೇ ಸಾಲಿ?
ಏಳನೇತಿ.
ಎಷ್ಟು ವರ್ಷದಿಂದ?
ಹದಿಮೂರು.
ಹಾ ಹಾ ಹದಿಮೂರು ವರ್ಷದಿಂದ ಬರೀ ಏಳನೇತೆ.
ಹದಿಮೂರು. ಹದಿಮೂರು.
ಹ್ಮ್ ಹೋಗ್ಲಿ ಬಿಡ. ಒಂದೆರಡು ಬರ್ತಾವನ. ಕ ಮೊದಲು ಕನ್ನಡ ಮೀಡಿಯಮ ಇಂಗ್ಲೀಷ್ ಮೀಡಿಯಮ್? ಅಲ್ಲಿ ಮೈಕ್ ನೀಗ ಬರ್ಲಿ ಚಪ್ಪಾಳೆ.
ಕನ್ನಡ.
ಹೊಡ್ರಿ ಚಪ್ಪಾಳೆ.
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಕನ್ನಡ ಶಾಲ್ಯಾಗ ಓದಿಸ್ರಿ ಅಂತ ನಾ ಭಾಳ ಹೆಮ್ಮೆಯಿಂದ ಹೇಳ್ಕೊತೀನಿ.
ಯಾಕ?
ಇಂಗ್ಲೀಷು ಊಟದಾಗ ಉಪ್ಪಿನಕಾಯಿ ಇದ್ದಂಗ ಆಗ್ಲಿ ಮಕ್ಕಳಿಗೆ. ಇಂಗ್ಲೀಷ ಪೂರ ಊಟ ಹಾಕಬೇಡ್ರಿ ಅವ ದಯವಿಟ್ಟು ತಾಯಿ ಅಂದ್ರೆ. ನೀವು ಎಲ್ಲರಿಗೂ ಒಂದು ತಲೆ ಕೂತು ಬಿಟ್ಟೈತಿ ಈಗ ಸರ್, ಇಂಗ್ಲೀಷ್ ಮೀಡಿಯಂ ಕಲ್ಸಿದ್ರು ನೌಕರಿ ಸಿಗುತ್ತವ ಅಂತ. ಅದನ್ನ ಯಾವ ಹೇಳಣ ಏನ ನನ್ನ ಕೈಯ ಸಿಗಬೇಕವ ಮತ್ತ.
ನಾ ಇಂಗ್ಲಿಷ್ ಮೀಡಿಯಮೇ.
ಹಲೋ ಅಪ್ಪಾಜಿ, ಇಡೀ ದೇಶಕ್ಕಾಗಿ ಹೋರಾಡದವರು ಕನ್ನಡ ಶಾಲೆ ಕಲ್ತಾರ.
ಹ್ಮ್
ಸರ್ ಎಂ ವಿಶ್ವೇಶ್ವರಯ್ಯನ ಕಲ್ತಿದ್ರು ಕನ್ನಡ ಶಾಲೆಗ ಕಲ್ತಾರ. ಎಂತೆಂತ ಮಹಾನ್ ಗಣ್ಯಾತಿ ಗಣ್ಯರ ವ್ಯಕ್ತಿಗಳೆಲ್ಲರೂ ಕಲ್ತಿದ್ದು ಇದ ಕನ್ನಡ ಶಾಲೆ ಒಳಗ.
ಆ
ಅಲ್ಲೇ ಇರೋದು ಮಾಸ್ಟರ್ ಪೀಸ್, ನಿನಗೆ ಗೊತ್ತಿಲ್ಲ. ಹಾ ಎಷ್ಟನೇ ಶಾಲೆ ಅಂದಿಲ್ಲ?
ಏಳನೇತಿ.
ಒಂದು ಕೋಳಿಗೆ ಏಸ್ತಿಲಿ ಕೋಳಿ ನೋಡಿ ಇಲ್ಲ?
ಚಿಕನ್ ಲೆಗ್ ಪೀಸ್
ಏಯ್ ನೀ ಅವಂಗ ಹೇಳ್ತಲ್ಲೋ ದಿನ ಅನ್ನ ಮಾಡ್ತಾನವ.
ಅಂದ್ರೆ ಗೊತ್ತಿರಲ್ಲ, ಅದಕ್ಕೆ ಲೆಗ್.
ಇದೇನ ಅಂತಾರಲ್ಲ, ಇದ್ಲಿ ಮಸಿಗ್ ಬುದ್ಧಿ ಹೇಳಿತ್ತಂತ. ಹಾ ಚಿಗವ ಅವನ ಕೈ ಸಿಕ್ಕರ್ ಬಾವ್ ಕಂದು ಹೋಗಿನಿ. ಅಪ್ಪಾಜಿ ಹೇಳ ಸಾಧಿಕ, ಒಂದು ಕೋಳಿಗೆ ಏಸ್ತಲಿ
ತಲಿ.
ತಲಿ ತಲಿ ಆ ಅಲ್ಲ ನನ್ ನೋಡಬೇಡ, ನನ್ ನೋಡಿದ್ರೆ ಕನ್ಫ್ಯೂಸ್ ಆಕಿನಿ.
ಒಂದ್. ಒಂದ್.
ಒಂದು ಕೋಳಿಗೆ ಎಸ್ತಲಿ, ಎರಡು ಕೋಳಿಗೆ, ಮೂರ್ತು ಆ ಮೂರ್ ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ, ಹತ್ತು ಕೋಳಿಗೆ.
ಒಂದ್ ತಲಿ. ಎರಡು ತಲಿ. ಮೂರ್ ತಲಿ. ನಾಲ್ಕು. ಐದು. ಹತ್ತು.
ಹೊಡ್ರಿ ಚಪ್ಪಾಳಿ ನೋಡೋಣ. ನೀವರ ಈಚೆ ಕಡೆ ಬಾ, ಅಲ್ಲಿ ಅದು ವಾಸ್ತು ಸರಿ ಇಲ್ಲ.
ಹೊಡ್ರಿ ಚಪ್ಪಾಳೆ.
ಈಗ ಒಂದು ಟಗರಿಗೆ ಎಸ್ತಿಲಿ, ಟಗರ ಗುದ್ದತ್ತಲ್ಲ,
ಒಂದ್.
ಟಗರ್ ಗುದ್ದದ್ ನೋಡಿಲ್ಲ ನೀ? ನೋಡಿ ಇಲ್ಲ? ನೀ ನೋಡಿಲ್ಲ ಅಂದ್ರೆ ಲಕ್ಷ್ಮಿ ಕೂಡ ಕಲಿಸ್ತಾಳೆ.
ಏ
ಒಂದು ಟಗರಿಗೆ ಎಸ್ತಲಿ?
ಒಂದು, ಎರಡು, ಮೂರು, ನಾಲ್ಕು, ಐದು.
ಎರಡು ಟಗರಿಗೆ, ಮೂರು ಟಗರಿಗೆ, ನಾಲ್ಕು ಟಗರಿಗೆ, ಐದು ಟಗರಿಗೆ. ಹೊಡ್ರಿ ಅಣ್ಣ ಚಪ್ಪಾಳಿ ಹೊಡ್ರಿ ನಮ್ಮ ಸಾಧಿಕಗ. Thank you ಅಣಿ. ಈ ಚೆಕ್ ಬಾ. ಈಗ ಒಂದು ಎಮ್ಮಿಗೆ ಎಸ್ತಿಲಿ?
ಒಂದು, ಎರಡು, ಮೂರು, ನಾಲ್ಕು, ಐದು, ಹತ್ತು.
ಎರಡು ಎಮ್ಮಿಗೆ, ಮೂರು ಎಮ್ಮಿಗೆ, ನಾಲ್ಕು ಎಮ್ಮಿಗೆ, ಐದು ಎಮ್ಮಿಗೆ, ಹತ್ತು ಎಮ್ಮಿಗೆ. ಅವರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇತೆ ಟೀಚರ್ಗೆ ಎಸ್ತಿಲಿ? ಒಂದನೇತೆ ಟೀಚರ್ಗೆ ಎಸ್ತಿಲಿ?
ಟೀಚರ್ ಒಂದ್ ತಲಿ,
ಟೀಚರ್ ಒಲೆ ಒಂದನೇತೆ ಒಂದ್ ಏ ಒಂದನೇತೆ ಟೀಚರ್ಗೆ ಎಸ್ತಿಲಿ?
ಒಂದ್ ತಲಿ, ಎರಡು ತಲಿ, ಮೂರು ತಲಿ, ನಾಲ್ಕು ತಲಿ, ಐದು ತಲಿ, ಹತ್ತು ತಲಿ.
ಎರಡನೇತೆ ಟೀಚರ್ಗೆ, ಮೂರನೇತೆ ಟೀಚರ್ಗೆ, ನಾಲ್ಕನೇತೆ ಟೀಚರ್ಗೆ, ಐದನೇತೆ ಟೀಚರ್ಗೆ, ಹತ್ತನೇತೆ ಟೀಚರ್ಗೆ. ಸತ್ತವ ಕನ್ನಡ ಶಾಲೆ ಮಾಸ್ತರ. ವಿಚಾರ ಮಾಡ್ರಿ ಕಾಕಾರ, ಹತ್ತನೇತೆ ಟೀಚರ್ಗೆ ಹತ್ತು ತಲೆ ಅದ ಅಂದ್ರ ಅವ್ರ ರಾವಣನು ಮಾಡಿದೀವ ಇವ. ಅಪ್ಪಾಜಿ ಒಂದನೇತಿ ಟೀಚರ್ಗೆ ಒಂದೇ ತಲೆ ಅಂದ್ರ ಹತ್ತನೇತಿ ಟೀಚರ್ಗೂ ಒಂದೇ ತಲೆಯ. ಅಪ್ಪಾಜಿ ಎಲ್ಲಿದ್ರ ನಿಮ್ಮ ಅಪ್ಪಾಜಿ? ಅಪ್ಪಾಜಿ ಹೆಸರೇನು?
ಅಲ್ತಾಫ್.
ಅಯ್ಯೋ ಐಸಾ ಕ್ಯಾಜಿ.
ಬಹುತ್ ಶಾರ್ಪ್ ಹೇ, ಶಾರ್ಪ್.
ಅಯ್ಯೋ ಅಪ್ಪನ ಹಂಗದನ ಮಗ ಹೆಂಗಿರಬಾರ್ದಿನ್ನ. ಹ್ಮ್ ಈಗೂ ಜೂಮ್ ಹಾಕಿ ಫೋಟೋ ತಗೋತಾನೆ ನಿಂದ. ಇನ್ ನೀವ ಎಟ್ ಹಾಕಿ ತಗೋತಾನೆ ಏನ್ ಮುಂದ ಇರ್ಲಿ. ಸಾಲಿ ಇಲ್ಲೇ ಹೊಕ್ಕೆ ಎಲ್ಲಿ ಹೊಕ್ಕಿ?
ಪದ್ಮಾವತಿ ರಬಕವಿ.
ಅಲ್ಲಿ ಅಟ್ಟು ದೂರಕ್ಕೆ ನೀ ಲವ್ ಮಾಡೇನ?
ಎಲ್
ಮಾಡ್ಬೇಕಂತ ಮಾಡೇನ?
ಎಲ್ಲಪ್ಪ
ಯಾಕಪ್ಪ ಯಾಕ ನೀನು ಹುಡುಗರ್ನ ಮುಟ್ ಮುಟ್ ಮಾತಾಡ್ಸ್ಬೇಡ, ಸೂಕ್ಷ್ಮ ಇರ್ತಾವು.
ನಾಚ್ಕೊಳತನ ಹಂಗ ಕೇಳದ್ರ
ಹೆಂಗ್ ಮುಟ್ ಮುಟ್ಟೆ ಹುಡುಗರ ಜೀವನ ಅಳಗಾಲ್ ಹಿಡಿಸಿರಿ ನೀವು.
ಹೇಳಕ್ ಬಂದೇನ. ಏ ಇಲ್ಲಪ್ಪ, ಹಂಗ ಮಾಡಲ್ಲ.
ಅಪ್ಪಾಜಿ ಹೋಲ್ ಬಿಡು. ಎರಡನೇ ಯುದ್ಧ ಆಗಿಂದ ಮೂರನೇ ಯುದ್ಧ ಯಾಕೆ ಆಗಲಿಲ್ಲ?
ಅವ್ರಿಗ ಗೊತ್ತ.
ಅಣ್ಣ ವಿಡಿಯೋ ಮಾಡಿ ನಾಳೆ ಮುಂಜಾನೆ ಜೂಮ್ ಹಾಕಿ ನೋಡಿ ಅಂತ ವಿಡಿಯೋ ಮಾಡ. ಎ ಬಿ ಸಿ ಡಿ ಎಸ್ ಅದಾವ.
ಇಪ್ಪತ್ತಾರು.
ಹುಚ್ಚ. ಎ ಬಿ ಸಿ ಡಿ ಎಸ್ ಅದಾವ.
ಐದು.
Wow, wonderful.
ನಾ ಹೇಳ್ತೀನಿ ಐದು ಯಾವದ.
ಏಯ್ ವಂಡರ್ಫುಲ್ ಅಲ್ಲಲ್ಲೇ ಹಡಿಬಿಟ್ಟಕ್ಕೆ ಬೇರೆ ಹೇಳತ್ತ ನನ್ನ ಬಾಯಿಗೆ ಯಾಕೆ ಬರ್ತೀನಿ ಸುಮ್ಮನೆ.
ಅಲ್ಲ, ಬಾಳ್ ಚಂದ ಹೇಳ್ದ ಅಂದೆ.
ಅಪ್ಪಾಜಿ ಹೋಲ್, ಒಂದು ಬಾವಿ ಐತಿ. ಬಾವಿ ಏನೈತಿ?
ಬಾಯ್ ಬಾಯ್.
ಏನೈತಿ ಅದ್ರಾಗ ಏನಿರ್ತಾವ ಬಾವಿ?
ಮೀನ,
ಮೀನ್ ಇರ್ತಾವ. No I oh I can't believe this. ಮತ್ತೇನಿರ್ತಾವ?
ಆಮೆ,
ಮತ್ತ
ಮೊಸಳೆ
ಬಾವ್ಯಾಗ ಮುಸುಳಿರ್ತಾವ?
ಬಿಟ್ರೆ ಎಲ್ಲ ಇರ್ತಾವ್ರಿ.
ಅಣ್ಣ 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 ಅವನ ವಿಚಾರ ಏನೈತಿ ನೋಡ್ರಿ, ಬಿಟ್ರೆ ಡ್ಯಾಡಿನೂ ಅಲ್ಲೇ ಇರ್ಸವ. ಹೋಲಿ ಬಿಡು. ಈಗ ಒಂದ್ ಬಾವ್ಯಾಗ ನಾಲ್ಕು ಕಪ್ಪೆ ಅದಾವ. ಏಸದವು?
ನಾಲ್ಕು.
ಹೆಣ್ಣ ಗಂಡ ಅಲ್ಲ, ನಮಗೆ ಯಾಕೆ ಬೇಕು ಹೌದಿಲ್ಲ?
ಈ
ಹಾ, ನಾಲ್ಕು ಕಪ್ಪೆ ಅದಾವು.
ಹಾ
ಅದ್ರಾಗ ಒಂದು ಕಪ್ಪೆ ಸತ್ರ ಎಟ್ಟು ಉಳಿತಾವ?
ಮೂರು.
ಅದೇ ಹಂಗ
ಒಂದ್ ಸತ್ತಿರ್ತೈತಿ,
ನಾಲ್ಕು ಕಪ್ಪೆ ಅದಾವ, ಒಂದು ಕಪ್ಪೆ ಸತ್ರ ಎಟ್ಟು ಉಳಿತಾವ? ಲೆಕ್ಕ ಬರ ಬರ್ತಿಲ್ಲ ನಿನಗ.
ನಾಲ್ಕು ಉಳಿತಾವ.
ಎಷ್ಟು ಉಳಿತಾವಣ್ಣ?
ನೋಡ ಎಷ್ಟು ಶಾನೆ ಅದ ಮೇದೆ ಅಂತೆ ಮೂರಂತ ಸತ್ತು ಕಪ್ಪಿ ನಿಮ್ಮಪ್ಪ ತಗೋತಾನ ನನ್ನ ಅದ ಅಲ್ಲೇ ಇರುತ್ತ. ಹ್ಮ್ ಮನ್ಯಾಗ ಅವ್ವ ಅಪ್ಪ ಜಗಳಾಡೋದು ನೋಡಿ ಒಮ್ಮೆ?
ಇಲ್ರಿ.
ಒಟ್ಟು ಜಗಳಾಡಿಲ್ಲ?
ಜಗಳ ಇಲ್ರಿ.
ಎಷ್ಟು ಪ್ರೀತಿ ನಾನಿಂದ. ಏಸ್ ಮಂದಿ ನೀವು ಮಕ್ಳು?
ಮೂರ್.
ಮೂರು ಮಂದಿ. ಒಟ್ಟು ಚೊಕ್ಕ ಇನ್ಕಮಿಂಗನ? ಏಸ್ ಮಂದಿ ನೀವು?
ಮೂರ್.
ತಮ್ಮ ತಂಗಿ?
ತಂಗಿಲ್ ತಮ್ಮನ, ಅಣ್ಣ ತಮ್ಮ.
ನಾ ಮಾವ ಅನ್ಬೇಕಂದೆ ಅವ್ರ ಅಪ್ಪಗ. ಕಾಕರ ಆರಾಮದಿರ? ಯಾಕೆ ಯಾಟ್ಲೆ ಆಟ ಏನೂ ನಡೆದಿಲ್ಲ, ಮೂರು ಮುತ್ತ ಅದಾವ. ಹೋಗ್ಲಿ ಬಿಡ ಅಪ್ಪಾಜಿ, ಒಂದ್ ಎರಡು ಹತ್ರ ತನ ಹೇಳ ಬಡ ಬಡ.
ಒಂದೆರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು.
ಇಂಗ್ಲೀಷ್ನಾಗ ಹೇಳ ಬಡ ಬಡ.
One two three four five six seven eight nine ten.
ಈಗ ನಾ ಹೇಳ್ಕೊಟ್ಟಂಗೆ ಹೇಳ್ಬೇಕು, ಹೇಳ್ತಿಲ್ಲ? ಒಂದ ತಡಿಯೋ, ಅಟ್ಟೆ ಯಾಕೆ ಅವಸರ?
ಒಂದು.
ಒಂದು ಟೂ ಮೂರು ಫೋರು ಐದು ಸಿಕ್ಸ್ ಏಳು ಎಂಟು ಒಂಬತ್ತು ಟೆನ್. ಹೋಗ್ಲಿ ಬಿಡು, ನಾ ಹಾಡು ಹಾಡ್ತೀನಿ, ಹಿಂದೆ ಹಾಡ್ತಿಲ್ಲ.
ಹಿಂಗಿದ್ರ ಹೆಂಗ?
ನಾ ಡ್ರೈವರ ಪ್ರೀತಿಯ ಪರಿವಾಳ ಹೋಗ್ಯಾವಪ್ಪ ಅವೆಲ್ಲ ಹೋಕ್ಕವು. ಅಯ್ಯೋ ಚಾಚಾ, ನಿನ್ನ ವಯಸ್ಸಿನಾಗ ಚಿಗ ಹೋಗ್ಯಾಳ, ಈಗ ಯಾಕೆ ಬಂದೀನಿ? ಲೈಟ್ ಕೆಡುತ್ತೀನಿ, ನಿನ್ನ ಸಂಕಟ ನನಗೆ ಗೊತ್ತಾಕೈತಿ ಗೊತ್ತಾಕೈತಿ, ನಾನು ಗಂಡಸದೀನಿ. ಕಾಕಾ ಏಯ್ ಅವಂದು ಹಳೆ ಟ್ರಾಜಿಡಿ ತೆಗಿಬಿಡು, ನಿನ್ನ ಅವ್ನು ನೀನು ಉಳಿದಿಲ್ಲ ಅವನ ಕೈಯಾಗ.
ಏ ನನ್ ನೋಡ
ಮತ್ತ
ಸೀರೆ.
ಅಲ್ಲೋಡಲ್ಲಿ ಹಾಸಿಗೆ ಸಮೇತನ ಬಂದ ನಾವ. ಆ ಕಾಕ ಭಾರತಿ ಮರತಿ. ಹಾ ಏನು ಅವನ ಪಿಲ್ ನನಗ ಅರ್ಥ ಆಕೈತಿ, ನಿನಗ ಆಗೋಲ್ಲ. ಇರ್ಲಿ ಬಿಡ. ಪ್ರೀತಿಯ ಪರಿವಾಳ ಕುಣಿತಾಳೋ ಈಕಿ ಯಾದಿ ಮ್ಯಾಗ ಶಾದಿ. ಹಂಗ ಮೂವತ್ತರ ತನ ಮಗ್ಗಿ ಬರ್ರಿ.
ಹಾ ನೋಡೋಣ, ಎಷ್ಟ್ ಶಾಣೆ ಅದಾರ ಗೊತ್ತಾತೈತಿ ಕರಿ ನೋಡ.
ಅಂದ್ರೆ ನೀವು ಫುಲ್ ರ್ಯಾಂಕ್ ಸ್ಟೂಡೆಂಟ್ ಅನ ಅಪ್ಪಾಜಿ?
ಹೌದು, ನಾವ್ ರ್ಯಾಂಕ್ ಸ್ಟೂಡೆಂಟ್.
ಅಲ್ ಸಾದಿಕ್ ನೀ ಬೈಟ್, ನಾನು ಅದ್ರ ಕೂಡ ಫೈಟ್ ಮಾಡ್ತೀನಿ.
ಹೆಣ್ಮಕ್ಳು ಯಾವತ್ತು ರ್ಯಾಂಕ್ ಆಗಿರ್ತಾರ.
ಏ
ಹೆಣ್ಮಕ್ಳು ಯಾವತ್ತು ಹಂಡ್ರೆಡ್ ಹಂಡ್ರೆಡ್ ತಗೋತಾರ ಮಾರ್ಕ್ಸ್, ಗೊತ್ತೈತನ?
ವಾವ್ ಬರ್ಲಿ. ಯವ್ವ ಇಲ್ಲಿ ಹಂಡ್ರೆಡ್ ಹಂಡ್ರೆಡ್ ತೊಗೊಂಡ್ರ ಒಬ್ರ ಅದಿರೇನ?
ಏಳಲ್ಲಿ ಎಷ್ಟು ಜನ ಹುಡುಗಿಯರ್ ಅದಾರಲ್ಲಿ ನೋಡಲ್ಲಿ.
ಕೈ ಎತ್ತೇವ್ ಯಾರು ಹಂಡ್ರೆಡ್ ತೊಗೊಂಡ್ರಿ? ವಾವ್, ಹ್ಯಾಂಡ್ಸ್ ಅಪ್ ಚಿಗವ್ ನಿಂಗ. ಎಟ್ ಹಂಡ್ರೆಡ್ ತೊಗೊಂಡ್ರಿ ಏನು ಬೇ ಚಿಗವ? ಇನ್ನೊಂದ್ ಮನಿ ಮುಸ್ರಿ ತಿಕ್ಕಕ್ ಹೋಗುದ ನೀ?
ಇಲ್ಲ,
ಹೌದಲ್ರಿ ಕಕ್ಕ, ಕರೆ ಐತಿಲ್ಲ ನಾ ಹೇಳುದು ಮತ್ತ.
ನಾವ್ ಆಳ್ ಇಡ್ತೀವಿ ನಾವು, ಗೊತ್ತೈತೇನ?
ಅಪ್ಪಿ ಈಗ ಆಳ್ ಕೈ ಕೊಟ್ರ ಅದಕ್ಕ ನಮ್ಮ ಹಿರಿಯರು ಒಂದು ಮಾತು ಹೇಳ್ತಾರ, ದನ ಕಾಯಿಯವರು ಬಿಟ್ರು ದನದಾರಿಗೆ ಬಿಡುಗಡೆ ಆಗ್ಲಿಲ್ಲತ್ತ.
ಹಾ,
ಹಂಗ ನೀನು ಕೋಟ್ಯಾಧೀಶರ ಮಗಳಿರ್ಬೋದು, ಆಳ್ನಾರ ಕೈ ಕೊಟ್ಟಾಗ ನೀ ಮುಸ್ರಿ ತಿಕ್ಕಬೇಕು. ಹೌದಿಲ್ಲ ಅಣ್ಣ? ಮದುವೆ ಆದ್ರೆ ಎಂತರ ಮದುವೆ ಅಕ್ಕಿನಿ?
ನಾನು ಸಾಫ್ಟ್ವೇರ್ ಇಂಜಿನಿಯರ್, ಡಾಕ್ಟರ್ ಇವ್ರಿಗೆಲ್ಲ ಮದ್ವೆ ಆಗ್ತೀನಿ.
ಓಸ್ರುನು ಆಮಿಗೆ ಅಕ್ಕಿ.
ಏ ಇಲ್ಲ ಇಲ್ಲ, ಒಬ್ರನ್ನ ಮದ್ವೆ ಆಗ್ತೀನಿ.
ಮತ್ತ ಹಂಗ ಹೇಳು, ಸಾಫ್ಟ್ವೇರ್ ಇಂಜಿನಿಯರ್ ಎಲ್ಲಾರು ಆಮಿಗೆ ಅಂದ್ರೆ ಗಟ್ನಿ.
ಏ ಇಲ್ಲ, ಅಂತವ್ರಿಗೆ ಎರಡೆರಡು ಲಕ್ಷ ರೂಪಾಯಿ ಪೇಮೆಂಟ್ ಇರಬೇಕು.
ವಾವ್, ಒಂದು ತಿಂಗಳಿಗೆ
ಹೌದು.
ತಿಂಗಳ ಏನ್ ತಿಂತೀರಿ ಹಟ್ಟಿಗೆ?
ಆ, ಅನ್ನ ಸಾಂಬಾರ ರೊಟ್ಟಿ ಪಲ್ಯ.
ಅಕ್ಕ ಅನ್ಯಾಕ್ ತಿಂತೀರಿ? ಎರಡ್ ಲಕ್ಷ ರೂಪಾಯಿ ಪಗಾರ ಐತಲ್ಲ, ನೀನೊಂದ್ ಹತ್ತು ನೋಟ್ ಅವೊಂದ್ ಹತ್ತು ನೋಟ್ ತಿನ್ ಜೀವನ ಮಾಡ್ರಲ್ಲ.
ಏ ಹಂಗ್ಯಾಂಗ್ ತಿಂತಾರ?
ಹ್ಮ್,
ಅನ್ನನೇ ತಿನ್ಬೇಕಲ್ಲ.
ಹೌದಿಲ್ಲ?
ಹೌದು.
ಇಲ್ಲೇ ವಿಚಾರ ಮಾಡವಿ ನೀ.
ಹಾ
ನಿನ್ನ ಗಂಡ ಸಾಫ್ಟ್ವೇರ್ ಇಂಜಿನಿಯರಿಂಗ್ ಇರ್ಬೋದು, ನಿನ್ನ ಗಂಡ ಡಾಕ್ಟರ್ ಆಗಿರ್ಬೋದು, ಲಾಯರ್ ಇರ್ಬೋದು, ವಕೀಲ್ ಇರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಇರ್ಬೋದು, ತಿಂಗಳಿಗೆ ಎರಡಲ್ಲ ಹತ್ತು ಲಕ್ಷ ಪಗಾರ ಇರ್ಬೋದು.
ಹಾ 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 ಹೌದು. ಹಾ ಹಾ
ತಿಂಗಳ ತಂದ್ರ ನಿನ್ನ ಗಂಡ ನಿನಗ ಹೊಟ್ಟಿಗೆ ತಂದು ಹಾಕೋದು, ಅಣ್ಣನ ರೊಕ್ಕ ತಂದು ಹಾಕಂಗಿಲ್ಲ. ಅನ್ನ ಬೆಳೆದಾರ ಯಾರು ಹೇಳ?
ರೈತ.
ಒಬ್ಬ ವಕೀಲ ಆದ್ರ ನಾಲ್ಕು ಮಂದಿ ನ್ಯಾಯ ಕೊಡಬಹುದನ, ಡಾಕ್ಟರ್ ಆದ್ರ ನಾಲ್ಕು ಮಂದಿಗೆ ವಾಸಿ ಮಾಡಬಹುದು, ಇಂಜಿನಿಯರ್ ಆದ್ರೆ ಇಂಥವ್ ನಾಲ್ಕು ಬಿಲ್ಡಿಂಗ್ ಕಟ್ಟಬಹುದು. ಅದ ಒಬ್ಬ ರೈತನ ಮಗ ರೈತ ಆದ್ರೆ ಇವ್ರೆಲ್ರಿಗೂ ಕೂಡ ಅನ್ನ ಹಾಕುವಂತ ತಾಕತ್ತ ನಮ್ಮ ರೈತರಿಗೆ, ರೈತರ ಮಕ್ಕಳಿಗೆ ಐತೆ.
ಬರ್ಲಿ ಜೋರಾದ ಚಪ್ಪಾಳೆ.
ಮತ್ತೆ ನಾ ಹೇಳ್ತೀನಲ್ಲ, ನನ್ನ ಜೀವನದಾಗ ಎರಡ ಬ್ರ್ಯಾಂಡ್, ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು. ನಮ್ಮ ರೈತ ಪ್ಯಾಷನ್ ಮಾಡ್ಬೇಕಂತ ನಿಂತಂದ್ರೆ ಯಾರಪ್ಪಗೂ ಬೊಗ್ಗು ಮಗ ಅಲ್ಲ ಮತ್ತ. ಅಟ್ಟು ಪ್ಯಾಷನ್ ಮಾಡಕ್ಕೂ ರೆಡಿ, ದುಡಿಯಾಕು ರೆಡಿ. ನಿನ್ನ ಗಂಡ ಎರಡ್ ಲಕ್ಷ ಪಗಾರ ತರ್ತಾನಲ್ಲ, ಹೆಂಗ ತರ್ತಾನವ?
ಕೆಲಸ ಮಾಡಿ.
ಇನ್ನೊಬ್ಬ ಶೆಲ್ಲುಟ್ ಹೊಡೆದಿಂದ ಎರಡ್ ಲಕ್ಷ ರೂಪಾಯಿ ಅಕೌಂಟಿಗೆ ಪಗಾರ ಹಾಕ್ತಾರ ಅವ್ರು. ಆದ್ರ ರೈತರ ಮನಸ್ಸು ಮಾಡಿದ್ರ ಅಂತಾರ ಎರಡೆರಡು ನೂರು ಮಂದಿ ಹೊಲ್ಲಾಗಿಟ್ಟು ರಾಜಾಗ ದುಡಿಯಾಕ ಹಚ್ಚಿ ರಾಜನಾಗ ಮೆರೆಯುವಂತ ತಾಕತ್ ಯಾರಿಗೈತೆ ಅಂದ್ರೆ ನಮ್ಮ ರೈತರಿಗೈತಿ ಭೂಮಿ ಮ್ಯಾಗ. ಮತ್ತ ಸುಮ್ಮ ನನ್ನ ಯಾಕೆ ಮಾತಾಡಿಸ್ತೀರಿ? ಅದಕ್ಕೆ ಮೊದಲ ಯವ ರೈತರಿಗೆ, ರೈತರ ಮಕ್ಕಳಿಗೆ ಹೆಣ್ಣು ಕೊಡ್ರಿ. ನೌಕರಿದಾರಿಗೆ ನೌಕರಿದಾರಿಗೆ ಅನ್ಕೊಂತ ಹೋದ್ರ ಮತ್ತೆ ಈ ಹೊಲ್ದಾಗ ದುಡಿಮೆ ಮಾಡೋರು ಯಾರು? ರೈತನ ಮಗ ರೈತ ಆಗೋ ತಪ್ಪು ಕಾಕ ಹೇಳ್ರಿ, ನಿಮ್ಮ ನಿಮ್ ಪ್ರಕಾರ ತಪ್ಪು? ಒಂದ್ ಮಾತು ಹೇಳ್ತೀನಣ್ಣ, ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ನೌಕರಿನ ತಗೋಬೇಕವ. ಮತ್ತ ವಿದ್ಯೆ ನಂಬಿ ಬದಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದಕವಂಗ ಸಾವಿರಾರು ದಾರಿ. ಭೂಮಿ ಮ್ಯಾಗ ಏನಾರ ಮಾಡಿ ಜೀವನ ಮಾಡ್ತಾನವ. ಯಾಕೆ ಸುಮ್ಮನೆ ಅವನ ಕೈಯ ಬಾವು ಕಣಸ್ಕೊಂತೀನಿ?
ಆ ಮತ್ ಭೌಂಕ
ಕಾಕ ಹೋಗುವಾಗ ಎರಡು ಡಬ್ಬಿ ಕೊಡಕ್ಕೆ ಕೈಯಾಗ ಅಳಿಗಾಡ್ಸಂತ ಹೊಕ್ಕಳ ಊರ್ತಾನ. ಆ ಕಾಕನ ಹೆಸರು ಏನ್ ಕೇಳಿ, ನಿಮ್ಮ ಮಾವನ ಹೆಸರು
ಇಲ್ಲ. ಮಾವನಿನ ಹೆಸರೇನು?
ಏನ್?
ಏನು?
ವಾಬ್ರು ಹೇಳ್ರು ಅಣ್ಣ. ಪರ್ಸು
ಮುತ್ತು. ಮುತ್ತು ಮಾವ.
ಏನ
ಮುತ್ತು ಮುತ್ತು.
ಕೊಡುವಾಗ ಅಲ್ಲೇ ಅದ, ನಾ ಎಲ್ಲಿ ಬೇಡ ನೀನು
ನಾ ಅಂದಿದ ಆ ಮುತ್ತಲ್ಲ.
ಅಣ್ಣ. ಕಾಕ ಮುತ್ತು ನಿನ್ನ ಹೆಸರು?
ಪುಟ್ಟು. ಹಾ ಹಾ ಪುಟ್ಟಂಚ. ಹಾ ಹಾ ಎಲ್ಲಿ ಮಾಡಿ ಮನಿ?
ಇದೇ ಬಿಲ್ಡಿಂಗ್.
ಇದ ನಿಮ್ದನ? ಎಟ್ಟ ಬರಿಗೆಟ್ಟು ನಿನ್ನ ಅವನ ಬಿಲ್ಡಿಂಗ್ ನೋಡತ್ಲೆ ಮಾವ ಅನ್ನೋದು, ಅಂಗಡಿ ನೋಡತ್ಲೆ ಮಾವ ಅನ್ನೋದು.
ಮಲ್ಯಾರಣ ಮಾವ ಮಾವ ಅಂದ ಮುತ್ಯಾದ ಮೂರ್ ಎಕರೆ ಹೊಲ ಅಳಗಾಲ
ಇಲ್ಲ, ಇದೇ ಅವಾಗ್ಲೇ ಇವ ಹೋದ್ರಲ್ಲ.
ಆ ಒಂದ್ ಮಾತು ಹೇಳ್ತೀನಿ ಕೇಳ ಲಕ್ಷ್ಮಿ,
ಹಚ್ಚಿಟ್ಟ.
ಹಾ ಹೇಳು.
ಹಾ ಹಾ
ಆಸ್ತಿ ನೋಡಿ ಬರುವಾಕಿ ಆಸ್ತಿ ಇರು ತನಕ, ಮನಸ್ಸು ನೋಡಿ ಬರುವಾಕಿ ನನ್ನ ಜೀವನ ಕೊನೆ ಆಗೋ ತನಕ.
ಹೌದು.
ಇಲ್ಲೇ ನೆನಪಿಟ್ಕೊಂಡ್ಬಿಡ್ನಿ. Thank you.
ಆ, ನಾವು ಮನಸ್ಸೇ ನೋಡ್ತೀವಿ, ಆದ್ರೂ ನಮಗ್ ಇರಕ್ ಹಂಗ್ ಬೇಕಲ್ಲ ಮತ್.
ಏನು ಬೇಕು ನಿನಗ?
ಆಸ್ತಿ ಬೇಕಲ್ಲ ಮತ್, ಹೊಲ ಬೇಕ, ಮನಿ ಬೇಕ.
ಹಾ ಹ್ಮ್
ಹಾ.
ಆದ್ರ ಬಹಳ ಖುಷಿ ರೀ ಅಣ್ಣ, ಒಂದ್ ವಿಚಾರ ಹೇಳ್ಬಿಡ್ತೀನಿ. ಭೂಮಿ ಮ್ಯಾಗ ನೀವ್ ಏನು ಮಾಡಿ ಬದುಕ್ತಿರಲ್ಲ ಗೊತ್ತಿಲ್ರಿ ಅಣ್ಣ. ನಿಮ್ಮ ಏನು ದುಡಿಮೆ ಮಾಡ್ತೀರಿ ಅದು ದುಡಿಮೆ ಬಗ್ಗೆ ನಿಮಗೆ ಹೆಮ್ಮೆ ಇರ್ಲಿ ಅಣ್ಣ. ಅದು ಬೇಕಾದ ಜೀವನ ಆಗಿರ್ಲಿ. ನಿಮ್ಮ ದುಡಿಮೆ ಮ್ಯಾಗ ನಿಮಗ ನಂಬಿಕೆ ಇರ್ಲಿ. ನಿಮ್ಮ ದುಡಿಮೆ ಯಾರೇ ಕೇಳಿದ್ರು ನಾವೊಬ್ಬ ರೈತ ಇದೀನಂತ ಹೆಮ್ಮೆಯಿಂದ ಹೇಳ್ಕೊರಿ, ನಾನೊಬ್ಬ ವ್ಯಾಪಾರಸ್ಥ ಇದೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊರಿ. ನಾ ದಯವಿಟ್ಟು ನಿಮ್ಮ ವೃತ್ತಿ ಮ್ಯಾಗ ನಿಮಗ ಮೊದಲು ಪ್ರೀತಿ ಇರ್ಲಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ. Thank you. Sound ಹಾ ಹಾಡ್ತೀನಿ. ಅದು.